Hi hello welcome back to my YouTube channel. ನಾನಿವತ್ತೊಂದು hair ಆಯಿಲ್ನ ತೋರಿಸ್ತಾ ಇದ್ದೀನಿ. ಈ ಆಯಿಲ್ ಬೇಕಂದರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಆರ್ಡ್ರ್ ಮಾಡಿ. ಇದನ್ನು ಹೇಗೆ ತಯಾರು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೆಂತ್ಯಕಾಳು ತೊಗೊಂಡಿದ್ದೀನಿ ಆ್ಯಂಡ್ ಅಗಸೆ ಬೀಜ ತೊಗೊಂಡಿದ್ದೀನಿ ಮತ್ತು ಕಲೋಂಜಿ ಅಂದರೆ ಬ್ಲ್ಯಾಕ್ ಸೀಡ್ಸ್ ಅಂತ ಕರಿತೀವಿ, ಸೊ ಅದನ್ನು ಸಹ ನಾನು ತಗೊಂಡಿದ್ದೀನಿ. ಸೊ ಮೂರು ರೀತಿ ಕಾಳುಗಳನ್ನು ಇದಕ್ಕೆ ಈ ಹೇರ್ ಆಯಿಲ್ಗೆ ಬಳಸ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ತುಂಡಷ್ಟು ಶುಂಠಿನ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕರಿಬೇವು ಮತ್ತು ಫ್ರೆಶ್ ಆಗಿರುವಂಥ ಆ್ಯಲೋವೆರಾನ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಒಂದು ಅರ್ಧ ಕಪ್ಪಷ್ಟು ಆ್ಯಲೋವೆರಾ ಮತ್ತು ಅರ್ಧ ಲೀಟ್ರ್ ಕೋಕೋನಟ್ ಆಯಿಲನ್ನು ನಾನು ಮಾಡ್ತಾ ಇರೋದು ಹೇರ್ ಆಯಿಲು. ಈಗ ಮಾಡುವ ವಿಧಾನ ನೋಡೋಣ. ಒಂದು ಒಳ್ಳೆ ನೀರಿಲ್ದಿರೋಂಥ ಬಾಣಲಿಗೆ ಕೊಬ್ಬರಿ ಎಣ್ಣೆನ ಹಾಕೋಬೇಕು. ಆದಷ್ಟು ಫ್ರೆಶ್ ಆಗಿರೋ ಕೊಬ್ಬರಿ ಎಣ್ಣೆನ ತಗೊಳ್ಬೇಕು ನೋಡಿಬಿಟ್ಟು. ಸೊ ಕೊಬ್ಬರಿ ಎಣ್ಣೆನ ಕಂಪ್ಲೀಟಾಗಿ ಹಾಕ್ಕೊಂಡು ನಾವೀಗ ತಗೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಬೇಕು. ಇಂಗ್ರೀಡಿಯೆಂಟ್ಸ್ ಕೂಡ ಸಹ ಫ್ರೆಶ್ ಆಗಿ ಇರಬೇಕು. ಈ ಹೇರ್ ಆಯಿಲ್ ಏನಾದರೂ ಬೇಕಂದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಸೊ ಇಲ್ಲ ನೀವೇ ಮನೇಲಿ ಕೂಡ ಟ್ರೈ ಮಾಡ್ಬೋದು. ನಾನೀಗ ತೊಗೊಂಡಿರುವಂಥ ಎಲ್ಲ ಪದಾರ್ಥವನ್ನು ಹಾಕ್ತಾಯಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಒಂದು ಸ್ಕಿಪ್ ಆಗಿತ್ತು ಆಗಲೇ ತೋರಿಸೋವಾಗ. ಬೆಟ್ಟದ ನೆಲ್ಲಿಕಾಯಿ ಎರಡು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಬೇಕಿದ್ದರೆ ಇದಕ್ಕೆ ನೀವು ಸ್ವಲ್ಪ ದಾಸವಾಳ ಎಲೆ ಹೂವನ್ನು ಸಹ ಸೇರಿಸ್ಬೋದು. ಇಲ್ಲಿ ನನಗೆ ದಾಸವಾಳ ಎಲೆ ಹೂವು ಸಿಗದೇ ಇರೋ ಕಾರಣ ನಾನು ಹಾಕಿಲ್ಲ. ನಾನು ತಗೊಂಡಿರುವಂಥ ಅಗಸೆ ಬೀಜ, ಮೆಂತ್ಯ, ಬ್ಲ್ಯಾಕ್ ಸೀಡ್ಸು, ಆಮ್ಲ, ಶುಂಠಿ ಮತ್ತು ಈರುಳ್ಳಿ, ಕರಿಬೇವು ಎಲ್ಲನೂ ಸಹ ಸೇರಿಸ್ಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಸಣ್ಣ ಉರಿಲಿ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ನೋಡಬೇಕು ಈಗ ಎಣ್ಣೆ ಈ ಥರ ಕುದೀತಾ ಇದೆ. ಸೊ ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕು. ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ಇದನ್ನು ಹೇಗೆ ಅಪ್ಲೈ ಮಾಡೋದಂದರೆ, ವಾರಕ್ಕೆ ಎರಡು ಸಲ ನಾವು ಇದನ್ನು ಚೆನ್ನಾಗಿ ಸ್ಕಾಲ್ಪಿಗೆಲ್ಲ ಹಚ್ಕೊಂಡು, ಕೂದಲಿನ ಬುಡ ಸಮೇತ ನಾವು ಹಚ್ಕೊಂಡು ಒಂದು ಹತ್ತು ನಿಮಿಷ ಮಿನಿಮಮ್ ಇದನ್ನು ಮಸಾಜ್ ಮಾಡಬೇಕು. ವರ್ಡ ವಾರಕ್ಕೆ ಎರಡು ಸಲ ಇದನ್ನು ನಾವು ಬಳಸಬೇಕು. ಆಮೇಲೆ ತಲೆ ಸ್ನಾನ ಮಾಡ್ಕೊಳ್ಬೇಕು. ಈಗ ರೆಡಿಯಾಗಿದೆ ಆಯಿಲ್ನ ಶೋಧಿಸ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಂಡು ನಾನೊಂದು ಕಂಟೈನರ್ಗೆ ಹಾಕಿಟ್ಕೋತಾ ಇದ್ದೀನಿ. ಸೊ ಇದು ಆರ್ಡ್ರ್ ಬಂದಿತ್ತು ನನಗೆ, ಹಾಗಾಗಿ ಇದು ನನಗೆ ತುಂಬ ಖುಷಿ ಆಗ್ತಿದೆ. ನನ್ನ ಒಂದು ಐದನೇ ಆರ್ಡರ್ ಇದು, ತುಂಬ ಖುಷಿ ಆಯಿತು. ಹಾಫ್ ಲೀಟರ್ ಆರ್ಡ್ರ್ ಕೊಟ್ಟಿದ್ರು ಇಲ್ಲೇ ಬ್ಯಾಂಗ್ಳೂರಲ್ಲಿ. ನಿಮಗೂ ಏನಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ನೀವು ನನಗೆ ವಾಟ್ಸಪ್ ಮಾಡಿದರೆ ನಾನು ಇದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಸೊ ಯಾರಿಗಾದರೂ ಬೇಕಿದ್ದರೆ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ಕೂದಲು ಕೂಡ ದಟ್ಟವಾಗಿ ಬೆಳೀಲಿಕ್ಕೆ ಇದು ಸಹಾಯ ಮಾಡುತ್ತೆ. ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಪ್ರಿಸರ್ವೇಟಿಂಗ್ ಏನೂ ಬಳಸಿರಲ್ಲ. ಆರಾಮಾಗಿ ಎರಡು ತಿಂಗಳವರೆಗೂ ನೀವು ಇದನ್ನ ಇಟ್ಕೋಬೋದು.